ನಮ್ಮ ತಂದೆಯವರು ಇದ್ದಾರೆ.
ಏನು ರಾಮ?
Rama Sita.
ಇದು ಮನ್ಮನ್ಗೂ ಒಡೆದುಕೊಂಡು ಬರುವಂತಹ ಜುಂಜಪ್ಪಂದು ತಿಮ್ಮಪ್ಪಂದು ದೇವ್ರ ಬಸವ ಅಲ್ಲ, ಕೋಲೆ ಬಸವ. ಈ ಕೋಲೆ ಬಸವ ಅಂದರೆ ಜಾನಪದರ ವೃತ್ತಿ ಜೀವನದಲ್ಲಿ ಒಂದು ಕಲೆಯಾಗಿರುವಂತಹ ಮನರಂಜನೆಯ ಆಟವಾಗಿತ್ತು. ಅಂದರೆ ಒಂದು ಹಸುವಿನ ಜೊತೆ ಬಸವನನ್ನು ಜೋಡಿಸಿಕೊಂಡು ಕೋಲೆ ಬಸವ ಆಟವನ್ನು ಏರ್ಪಡಿಸ್ತಿದ್ರು. ಇವುಗಳಲ್ಲಿ ಬಸವನನ್ನು ರಾಮನಂತಲೂ ಹಸುವನ್ನು ಸೀತೆಯಂತಲೂ ಕರೆಯುವುದು ವಾಡಿಕೆಯಾಗಿತ್ತು. ಈ ಎರಡರ ಜೊತೆ ಚಿಕ್ಕ ಕರುವೊಂದನ್ನು ಇಟ್ಕೊಂಡು ಅದನ್ನು ಲಕ್ಷ್ಮಣ ಅಂತ ಆಟಕ್ಕೆ ಬಳಸ್ಕೊಳ್ತಿದ್ರು. ಊರಿಂದ ಊರಿಗೆ ಸಾಗುತ್ತಾ ಈ ಮನರಂಜನೆಯ ಆಟವನ್ನು ಆಡಿಸುತ್ತಿದ್ದ ಈ ಜನಪದರ ಗಂಟು ಮೂಟೆಗಳನ್ನು ಈ ದನಗಳೇ ಹೊರ್ತಿದ್ವು. ಊರಿನ ಶಾಲೆ ಜಕ್ತಿಕಟ್ಟೆ ಬಳಿ ಠಿಕಾಣಿ ಹೂಡ್ತಿದ್ರು. ಈ ಕೋಲೆ ಬಸವನ ಜೋಡಿ ಭಾಳ ಸುಂದರವಾಗಿ ಕಾಣ್ತಿತ್ತು. ಯಾಕೆಂದರೆ ಆ ರೀತಿ ಅವುಗಳನ್ನು ಅಲಂಕಾರ ಮಾಡ್ತಿದ್ರು. ಈ ಕೋಲೆ ಬಸವನ ಆಡಿಸೋರಿಬ್ಬರು, ಅವ್ರ ಜೊತೆಗೆ ಮತ್ತಿಬ್ಬರು ಇಡ್ತಿದ್ರು. ಆ ಮತ್ತಿಬ್ಬರು ಮುಖವೀಣೆ ಡೋಲು ಬಾರಿಸುತ್ತಾ ಆಟ ಶುರು ಮಾಡ್ತಿದ್ರು. ಜನಪದರ ಈ ಕೋಲೆ ಬಸವನ ಆಟದಲ್ಲಿ ದನಗಳ ಸಿಂಗಾರ, ಅವುಗಳ ನಟನೆ, ಆಟಗಾರರ ಮಾತುಗಾರಿಕೆ ಬಹಳ ಮುಖ್ಯವಾಗಿರ್ತಿತ್ತು. ಈ ಜನಪದ ಆಟದ ಮುಖ್ಯ ಕತೆ ರಾಮ ಮತ್ತು ಸೀತೆಯ ಮದುವೆಯ ವಿಷಯವೇ ಆಗಿರ್ತಿತ್ತು. ಸೀತೆ ಹಾಗೂ ರಾಮನ ಕಡೆ ಒಬ್ಬೊಬ್ಬರು ನಿಂತು ಅವರ ಲಗ್ನ ಮಾಡಿಸುವಾಗ ಅವರ ನಡುವಿನ ಸಂಭಾಷಣೆ, ಏರ್ಪಡುವ ಸನ್ನಿವೇಶಗಳು ತುಂಬ ವಿನೋದವಾಗಿರ್ತಿದ್ವು. ಈ ಜನಪದ ಆಟದ ಪ್ರಾರಂಭದಲ್ಲಿ ಒಬ್ಬಾತ ರಾಮ ಅಂದರೆ ಬಸವನನ್ನು ಕರೆದು ಆ ಊರಿನ ಗೌಡನ ಹೆಸರು ಹೇಳಿ, ಅವರು ದಾನ ಧರ್ಮ ಮಾಡುವ ಕೈ, ಅವ್ರಿಗೊಂದು ನಮಸ್ಕಾರ ಮಾಡು ಅಂದ ಕೂಡಲೇ ಆ ಬಸವ ತನ್ನ ಮುಂಗಾಲಿನ ಎರಡೂ ಕಾಲುಗಳನ್ನು ಕೆಳಗೆ ಬಗ್ಗಿಸಿ ತಲೆಯನ್ನು ಆಡಿಸಿ ನಮಸ್ಕಾರ ಮಾಡ್ತಿತ್ತು. ನಂತರ ಸೀತೆಯೊಡನೆ ರಾಮನ ಲಗ್ನ ಏರ್ಪಡಿಸುವುದೇ ಅತ್ಯಂತ ಆಕರ್ಷಕವಾದ ಭಾಗ. ರಾಮನ ಕಡೆ ನಿಂತ ವ್ಯಕ್ತಿ, ನಮ್ಮ ರಾಮಣ್ಣನಿಗೆ ಹೆಣ್ಣು ಕೊಡೋರು ಯಾರು ಎಂದು ಕೇಳ್ತಿದ್ದ. ಆಗ ಸೀತೆ ಪಾತ್ರ ಹಾಕಿದ ಹಸುವಿನ ಕಡೆಯವನು ನಾವು ಅಂತ ಹೇಳಿ ಜೊತೆಗೆ ರಾಮನನ್ನು ಧಾರೆ ಹಕ್ಕಿ ತಂದಿದೀಯಾ ಅಂತ ಕೇಳ್ತಿದ್ದ. ಇದಕ್ಕೆ ರಾಮನ ಪಾತ್ರ ಹಾಕಿದ ಬಸವ ಹೌದು ಎಂಬಂತೆ ತಲೆ ಆಡಿಸ್ತಿತ್ತು. ಸೀತೆ ಪಾತ್ರದ ಹಸು ಕೂಡ ತಲೆ ಆಡಿಸಿ ತನ್ನ ಸಮ್ಮತಿಯನ್ನು ಸೂಚಿಸ್ತಿತ್ತು. ಮುಂದಿನ ಆಟದಲ್ಲಿ ಮದುವೆಗೆ ಮೊದಲು ಗಂಡು ಹೆಣ್ಣುಗಳ ಮುನಿಸು, ಅವುಗಳ ಬೇಡಿಕೆಗಳು, ಮಧ್ಯಸ್ಥಗಾರರ ಸಮರ್ಥಿಸುವ ಮಾತುಗಳ ಪ್ರಸಂಗಗಳು ಬರ್ತಿದ್ವು. ಕೊನೆಗೆ ಮುಖವೀಣೆ, ಡೋಲಿನ ಬಾಜಾ ಭಜಂತ್ರಿಯೊಂದಿಗೆ ರಾಮ ಸೀತೆಯ ಮದುವೆ ಮುಗಿಯುತ್ತಿತ್ತು. ಆತ್ಮೀಯ ನೋಡುಗರೆ, ಇದೇನಿದು ಒಂದೇ ಒಂದು ಬಸವನ ಇಟ್ಕೊಂಡು, ಇದು ಬಸವನೂ ಅಲ್ಲ, ಹಸು ಅಂದರೆ ಸೀತಮ್ಮ, ಇದೊಂದನ್ನೇ ಇಟ್ಕೊಂಡು ರಾಮ ಸೀತೆ ಮದುವೆನೇ ಮುಗಿಸ್ಬಿಟ್ನಲ್ಲ ಅಂತ ನಿಮಗೆ ಆಶ್ಚರ್ಯವಾಗಿರ್ಬೋದು. ಆದರೆ ಏನು ಮಾಡೋದು, ಈಗಿನ ಪರಿಸ್ಥಿತಿಯೇ ಆಗಿದೆ. ಅಂದರೆ ಸಿನಿಮಾ, ಸೀರಿಯಲ್ಲು, ಮೊಬೈಲು, ರೀಲ್ಸು ಬಂದು ಈ ಕೋಲೆ ಬಸವನ ಆಟವನ್ನು, ರಾಮ ಸೀತೆಯ ಮದುವೆ ಈ ಪ್ರಸಂಗವನ್ನು ನೋಡೋರೇ ಇಲ್ಲವಾಗಿದ್ದಾರೆ. ಆದರೆ ಈ ಕೋಲೆ ಬಸವ ಆಟವನ್ನೇ ವಂಶ ಪಾರಂಪರ್ಯವಾಗಿ ಮುಂದುವರಿಸಿಕೊಂಡು ಬಂದಿರುವಂತಹ ಈ ಸಮುದಾಯದ ಹೊಟ್ಟೆಪಾಡು ನಡಿಬೇಕಲ್ಲ, ಹಾಗಾಗಿ ಹೀಗೆ ಒಂದೇ ಒಂದು ಬಸವನನ್ನು ಮನೆ ಮನೆಗೂ ಕರೆದುಕೊಂಡೋಗಿ ಭಿಕ್ಷಾಟನೆಯನ್ನೇ ತಮ್ಮ ಈಗಿನ ವೃತ್ತಿ ಜೀವನವನ್ನು ಇವರು ಮಾಡಿಕೊಂಡಿದ್ದಾರೆ. ಹಿಂದಾಗಿದ್ದರೆ ಭಿಕ್ಷಾಟನೆಯೇ ಮುಖ್ಯ ಗುರಿಯಾಗಿದ್ದ ಈ ಜನ ಆ ರಾಮ ಸೀತೆಯ ಮದುವೆಯ ಪ್ರಸಂಗ ಮುಗಿದ ನಂತರ ಬಸವ ಅಥವಾ ಸೀತೆಯನ್ನು ಮನೆ ಮನೆಗೆ ಕರೆದುಕೊಂಡು ಹೋಗಿ ದವಸ ಧಾನ್ಯ, ಬಟ್ಟೆ ಬರೆಯನ್ನು ಸಂಗ್ರಹಿಸ್ತಿದ್ರು. ಆ ವೇಳೆಯಲ್ಲಿ ಶ್ರೀರಾಮನಿಗೆ ಪಂಚೆ ಕೊಡಿ, ಸೀತಮ್ಮನಿಗೆ ಸೀರೆ ಕೊಡಿ ಎಂದು ಕೇಳುತ್ತಾ ಅವ್ರ ಲಗ್ನಕ್ಕೊಂಚೂರು ಕಾಸು ಕೊಡಿ ಎಂದು ಸಂಗ್ರಹಿಸ್ತಿದ್ರು. ಈಗ ಈ ಕೋಲೆ ಬಸವನ ಆ ರಾಮ ಸೀತೆಯ ಮದುವೆಯ ಪ್ರಸಂಗ ಇಲ್ಲವೇ ಇಲ್ಲ. ಕೊನೆಯಲ್ಲಿ ಮನೆ ಮನೆಗೂ ಹೋಗಿ ಭಿಕ್ಷೆ ಬೇಡೋದಿತ್ತಲ್ಲ, ಅಷ್ಟು ಮಾತ್ರ ಉಳಿಸ್ಕೊಂಡು ಈ ಜನ ತಮ್ಮ ಹೊಟ್ಟೆಪಾಡನ್ನು ನಡೆಸ್ತಿದ್ದಾರೆ. ಮೂಲತಃ ಆಂಧ್ರದವರಾದ ಈ ಕೋಲೆ ಬಸವ ಸಮುದಾಯದ ವೃತ್ತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಎಲ್ರಿಗೂ ಕೂಡ ನಮಸ್ತೆ.